Purna Padma Art and Dishes ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ಇವತ್ತಿನ ದಿವಸ ರಾಗಿ ಅವಲಕ್ಕಿ ಚುರುಮುರಿ ತೋರಿಸ್ತಾ ಇದ್ದೀನಿ. ನೋಡಿ, ರೋಡಲ್ಲಿ ಬರ್ತಾನೇ ಇತ್ತು ರಾಗಿ ಅವಲಕ್ಕಿ ಅಂತ. ನಾನು ದಿನಾ ಅದನ್ನೇನು ನೋಡೋದು ಅಂದ್ಕೊಳ್ತಾ ಇದ್ದೆ. ನೋಡಿದರೆ ಅವ್ರನ್ನ ಕರೆದು ಮಾತಾಡಿಸಿದಾಗ ಅವ್ರು ಹೇಳಿದ್ದು ನನಗೆ ಇಂಪ್ರೆಸ್ ಆಯಿತು. ರಾಗಿನ ಚೆನ್ನಾಗಿ ಹುರಿದ್ಬಿಟ್ಟು ಬೀಸಿ ಮಾಡಿರೋ ಅವಲಕ್ಕಿ ಇದು ಅಂತ ಹೇಳಿದರು. ಓ, ನಿಜ ಇರ್ಬೋದು ಅನಿಸಿ ನಾನು ತಗೊಂಡೆ. ನೋಡಿ, ಅದ್ರ ಚುರುಮುರಿ ಮಾಡ್ತಾಯಿದ್ದೀನಿ, ಹೇಗಿರುತ್ತೆ ಅಂತ ನಿಮಗೂ ನಾನು ತೋರಿಸ್ತೀನಿ. ನೋಡಿ, ಎಣ್ಣೆ ಸ್ವಲ್ಪ ಕಾಯಕ್ಕಿಟ್ಟಿದ್ದೀನಿ. ಇದಕ್ಕೆ ನಾನು ಒಂದು ಸ್ವಲ್ಪ ಹಿಂಗೆ ಹಾಕ್ತಾಯಿದ್ದೀನಿ. ಹಿಂಗೆ ಹಾಕಿದ ಕೂಡಲೇ ನಾನು ಈ ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ ಒಗ್ಗರಣೆಗೆ. ನೋಡಿ, ಅದು ಚೆನ್ನಾಗಿ ಗರಿಗರಿ ಆಗದು ಆಗಲಿ ಅಂತ ಹೇಳಿ ಸ್ವಲ್ಪ ಎಣ್ಣೆ ಕಾದ ಮೇಲೆ ಹಾಕಿದ್ದೀನಿ ನಾನು. ಈಗ ನೋಡಿ, ಒಂದು ಸ್ಪೂನ್ನಷ್ಟು ಅರಶಿನ ಹಾಕಿದ್ದೀನಿ. ಮತ್ತು ಇದಕ್ಕೇ ನಾನಿವಾಗ ಉಪ್ಪು ಹಾಕಿಬಿಡ್ತಾ ಇದ್ದೀನಿ. ರುಚಿಗೆ ಎಷ್ಟು ಬೇಕನ್ಸುತ್ತೆ ಅಷ್ಟು ಉಪ್ಪು ಹಾಕಿಬಿಡ್ತಾ ಇದ್ದೀನಿ. ಅಂದರೆ ಎಣ್ಣೆಯಲ್ಲೇ ಎಲ್ಲ ಸೇರ್ಕೊಂಡ್ಬಿಟ್ರೆ ನಿಮ್ಗೆ ಅವಾಗ ಆಮೇಲೆ ಚುರುಮುರಿ ಮಾಡೋದು ಈಸಿ ಆಗತ್ತೆ. ನೋಡಿ, ಇದು ಹಾಕಿದ ಮೇಲೆ ಇದಕ್ಕೆ ನಾನು ಈ ಎಳ್ಳು ಹಾಕ್ಬಿಡ್ತಾ ಇದ್ದೀನಿ, ಸ್ವಲ್ಪ ಬಿಳಿ ಎಳ್ಳು ಹಾಕಿದ್ಮೇಲೆ ನೋಡಿ, ಕಡಲೆಕಾಯಿ ಬೀಜ ನಾನು ಯಾವಾಗೂ ಹುರಿದಿಟ್ಕೊಂಡಿರ್ತೀನಿ, ಅದರಿಂದ ಹುರಿದಿರೋದನ್ನೇ ಇದಕ್ಕೆ ಬಳಸಿರೋದು. ಮೊದಲೇ ಹುರಿದಿಟ್ಕೊಂಡಿದ್ರೆ ಆವಾಗ ಇದರೊಳಗಡೆ ತುಂಬ ಹುರಿಯೋ ಅವಶ್ಯಕತೆ ಇಲ್ಲ. ನೋಡಿ, ಹಿಂಗಾದ್ಮೇಲೆ ಇದು ಕಡಲೆ. ನೀವು ಉಂಡೆ ಕಡಲೆ ಅಂತ ಕೇಳಿದರೆ ಅಂಗಡಿಗಳಲ್ಲಿ ಸಿಕ್ಕತ್ತೆ. ಇದು ತುಂಬ ಟೇಸ್ಟ್ ಕೊಡುತ್ತೆ ಚುರುಮುರಿ ಅಂತ ಅವಕ್ಕೆಲ್ಲ. ಗ್ಯಾಸ್ ಸ್ವಲ್ಪ ಹೈಯಲ್ಲೇ ಇಟ್ಕೊಂಡಿದ್ದೀನಿ. ಈವ್ನಿಂಗ್ಸ್ ಟೈಮ್ಸ್ ತಿನ್ನೋಕ್ಕಂತೂ ಇದು ತುಂಬ ಚೆನ್ನಾಗಿರುತ್ತೆ. ಮಳೆ ಅದು ಬರ್ತಿದ್ದಾಗ ಎಲ್ಲೂ ಹೊರಗಡೆ ಹೋಗಲ್ಲ ಅಂದಾಗ ಇದನ್ನು ಹಾಕ್ಕೊಂಡು ಇದಕ್ಕೆ ನೀವು ಏನು ತೆಂಗಿನಕಾಯಿ ತುರಿ ಹಾಕೋಬೋದು, ಇಲ್ಲಾಂದರೆ ಈರುಳ್ಳಿ ಟೊಮೆಟೊ ಎಲ್ಲ ಹಾಕ್ಕೊಂಡು ಇದನ್ನು ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದಕ್ಕೆ ನಾನೇನು ಮಾಡ್ತಾಯಿದ್ದೀನಿ, ಒಂದು ಸ್ವಲ್ಪ ಸಾಧಾರಣ ಯಾರು ನಿಂಬೆಹಣ್ಣು ಹಿಂಡೋದಿಲ್ಲ, ಇದನ್ನು ರಸ ನಿಂಬೆ ರಸನೂ ಹಾಕ್ತಾಯಿದ್ದೀನಿ ಇದಕ್ಕೆ. ಎಣ್ಣೆಗೆ ಹಾಕ್ಬಿಡಿ, ಅದು ಎಣ್ಣೆ ಒಳಗೆ ಸೇರ್ಕೊಂಡ್ಬಿಡತ್ತೆ. ಆವಾಗ ನೀವು ಅವಲಕ್ಕಿ ಮಿಕ್ಸ್ ಮಾಡಿದಾಗ ಅದಕ್ಕೊಂಥರ ಸ್ಪೆಷಲ್ ಟೇಸ್ಟ್ ಕೊಡುತ್ತೆ. ನೋಡಿ, ಲಾಸ್ಟಲ್ಲಿ ಕರಿಬೇವು ಕೂಡ ಹಾಕ್ಬಿಟ್ಟಿದ್ದೀನಿ.
ಇದು ಏನು ಮಾಡಿ ಅಂದರೆ, ಇದೆಲ್ಲ ಆದಮೇಲೆ ಇದನ್ನು ನೀವು ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಡಿ. ಆಫ್ ಮಾಡಿಕೊಂಡು ಇದನ್ನು ನಿಧಾನವಾಗಿ ಹಾಕಿ. ನೀವು ಪೇಪರ್ ಅವಲಕ್ಕಿ ಹಚ್ಚೋವಾಗ ಕೂಡ ಅಷ್ಟೇ, ಅದು ತೀರ ಸುರುಟ್ಕೊಳ್ಳೋದಿಲ್ಲ. ತುಂಬ ಬಿಸಿ ಗ್ಯಾಸ್ ಹಚ್ಕೊಂಡೇ ಮಾಡಿದರೆ ಅದು ಒಂಥರ ಎಲ್ಲ ಹೀಗೆ ಶಿಂಕ್ ಆದಂಗೆ ಆಗ್ಬಿಡತ್ತೆ. ಈ ಥರ ಮಾಡೋದ್ರಿಂದ ಹಂಗೆ ಆಗಲ್ಲ. ನೀವು ಗ್ಯಾಸ್ನ ಆಫ್ ಮಾಡ್ಕೊಂಡ್ಬಿಡಿ. ನೋಡಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಇದನ್ನು ರೆಡಿ ಮಾಡ್ಕೋಬೋದು. ಮತ್ತು ಒಂದು ಡಬ್ಬಕ್ಕೆ ತುಂಬಿಟ್ಕೊಂಡ್ರಂತೂ ಇದು ತುಂಬ ಚೆನ್ನಾಗಿರುತ್ತೆ. ಎಷ್ಟು ದಿವಸ ಆದರೂ ಇದಕ್ಕೆ ಏನೂ ಹಾಕಿಲ್ಲ ಅಲ್ವಾ, ಅದಕ್ಕೆ ನೀವು ಒಂದು ತಿಂಗಳು ಕೂಡ ಇಟ್ಟು ಏನು ಪರವಾಗಿಲ್ಲ, ಯಾವಾಗ ಬೇಕಾದರೂ ನೀವು ಇನ್ನೊಂದು ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡು ಕೂಡ ಇದನ್ನು ಯೂಸ್ ಮಾಡ್ಕೋಬೋದು. ನೋಡಿದ್ರೆ ರಾಗಿ ಅವಲಕ್ಕಿ ಚುರುಮುರಿ ಎಷ್ಟು ಬೇಗ ರೆಡಿ ಆಯಿತು. ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಕೂಡ ತುಂಬ ಕಡಿಮೆ ಇದಕ್ಕೆ. ನೋಡಿ, ಕೊಬ್ಬರಿ ಬೇಕಾದರೆ ಲಾಸ್ಟಲ್ಲಿ ನೀವು ತಿನ್ನೋವಾಗ ಕೊಬ್ಬರಿನೂ ಹಾಕ್ಕೊಳ್ಬೋದು. ನಾನಿವಾಗ ಇದನ್ನು ಇಷ್ಟು ಮಾತ್ರ ಮಾಡಿ ಚೆನ್ನಾಗಿ ಡ್ರೈ ಆಗೋ ಹಾಗೆ ಮಾಡಿ ನಾನು ಅದನ್ನು ಒಂದು ಡಬ್ಬಕ್ಕೆ ಹಾಕಿಡ್ತಾ ಇದ್ದೀನಿ. ನೋಡಿ ನೋಡಿ ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಮತ್ತು ತಿನ್ನೋರ್ಗಂತೂ ಒಂಥರ ಒಳ್ಳೆ ಅಟ್ರ್ಯಾಕ್ಷನ್ನು ಇದು. ಕಲರ್ ಕಲರಾಗಿ ಕಾಣಿಸ್ತಾ ಇದೆ ಅಲ್ವಾ, ಅದರಿಂದ ತುಂಬ ಚೆನ್ನಾಗಿರುತ್ತೆ. ಚೆನ್ನಾಗಿ ಈಗ ಬಾಣಲಿ ಬಿಸಿಗೇನೆ ಇದು ಒಂಥರ ಗರಿಗರಿಯಾಗಿ ಕ್ರಿಸ್ಪಿಯಾಗಿ ಆಗಿಬಿಡತ್ತೆ. ಇದನ್ನು ಅವಾಗವಾಗ ಹೀಗೆ ಕೈ ಆಡಿಸ್ಬಿಡಿ. ನೋಡಿದ್ರಾ ಎಷ್ಟು ಬೇಗ ರಾಗಿ ಅವಲಕ್ಕಿ ಚುರುಮುರಿ ರೆಡಿ ಆಗೋಯ್ತು. ನೀವು ತಿನ್ನಕ್ಕೆ ನೀವು ಕೂಡ ರೆಡಿ ಆಗ್ಬೋದು. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಧನ್ಯವಾದಗಳು.